ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ಕಡೆಯಿಂದ ಹರಿಯಾಣ, ಮತ್ತೊಂದು ಕಡೆಯಿಂದ Jammu Kashmir, ಎರಡೂ ಚುನಾವಣಾ ಫಲಿತಾಂಶಕ್ಕೆ ಸಂಬಂಧಪಟ್ಟ ಹಾಗೆ ಸಹಜವಾದಂಥ ಕುತೂಹಲ ಇತ್ತು. ಕೊನೆಗೂ ಫಲಿತಾಂಶ ಪ್ರಕಟ ಆಗಿದೆ. ಎಕ್ಸಿಟ್ ಪೋಲ್ನ ಭವಿಷ್ಯವನ್ನ ನಾವೆಲ್ಲರೂ ಕೂಡ ಗಮನಿಸಿದ್ವಿ. ಆ ಎಕ್ಸಿಟ್ ಪೋಲ್ನ ಭವಿಷ್ಯ ಸಂಪೂರ್ಣವಾಗಿ ತಲೆ ಕೆಳಗಾಗಿದೆ ಅಥವಾ ಕಂಪ್ಲೀಟ್ ಆಗಿ ಉಲ್ಟಾ ಪಲ್ಟಾ ಆಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹರಿಯಾಣದಲ್ಲಿ ಕಾಂಗ್ರೆಸ್ ನೂರಕ್ಕೆ ನೂರಷ್ಟು ಅಧಿಕಾರಕ್ಕೇರುತ್ತೆ ಅಂತ ಎಕ್ಸಿಟ್ ಪೋಲ್ ಸಂಸ್ಥೆಗಳು ಭವಿಷ್ಯವನ್ನ ನುಡಿದಿದ್ವು. ಆದರೆ ಹರಿಯಾಣದಲ್ಲಿ ಬಿಜೆಪಿ ಭರ್ಜರಿಯಾದಂಥ ಗೆಲುವನ್ನ ಸಾಧಿಸಿದ್ರೆ ಕಾಂಗ್ರೆಸ್ ಹೀನಾಯವಾದಂಥ ಸೋಲನ್ನ ಕಂಡಿದೆ. ಹಿಂದಿನ ವಿಡಿಯೋದಲ್ಲಿ ಒಂದಷ್ಟು ಡೀಟೇಲ್ ಅನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ, ಹೀಗಾಗಿ ಮತ್ತೊಮ್ಮೆ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕೆ ಹೀನಾಯ ಸೋಲು ಅಂತ ಹೇಳ್ತಿದ್ದೀನಿ ಅನ್ನೋದಕ್ಕೆ ವಿವರವನ್ನ ಹಿಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೆ. ಮತ್ತೊಂದು ಸಹಜವಾಗಿ ಕುತೂಹಲ ಇದ್ದಿದ್ದು Jammu Kashmir. ನಾವೀಗ ರಾಜ್ಯ ಅಂತ ಕರೆಯೋದಕ್ಕಾಗೋದಿಲ್ಲ, ಕೇಂದ್ರಾಡಳಿತ ಪ್ರದೇಶ. ಹೀಗಾಗಿ ಜಮ್ಮು ಕಾಶ್ಮೀರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಷ್ಟು ಕುತೂಹಲ ಇತ್ತು. ಕುತೂಹಲಕ್ಕೆ ಪ್ರಮುಖ ಕಾರಣ, ಬರೋಬ್ಬರಿ ಹತ್ತು ವರ್ಷಗಳ ಬಳಿಕ ಅಲ್ಲಿ ಚುನಾವಣೆ ನಡೀತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದತಿ ಐತಿಹಾಸಿಕ ತೀರ್ಮಾನ, ಸಾಮಾನ್ಯ ತೀರ್ಮಾನ ಅಲ್ಲ, ಮತ್ತೊಮ್ಮೆ ಹೇಳ್ತೀನಿ, ಐತಿಹಾಸಿಕ ತೀರ್ಮಾನ. ಆ ತ್ರೀ ಸೆವೆಂಟಿಯನ್ನ ರದ್ದು ಮಾಡಿ ರಾಜ್ಯ ಸ್ಥಾನಮಾನವನ್ನ ವಾಪಸ್ ತೆಗೆದುಕೊಂಡ ಬಳಿಕ ನಡೀತಿರುವಂತ ಪ್ರಪ್ರಥಮ ಚುನಾವಣೆ. ಬಿಜೆಪಿ ಈ ಚುನಾವಣೆಯ ಬಗ್ಗೆ ಬಹಳ ದೊಡ್ಡ ಮಟ್ಟಿಗಿನ ಹೋಪನ್ನ ಇಟ್ಕೊಂಡಿತ್ತು, ಭರವಸೆಯನ್ನ ಇಟ್ಕೊಂಡಿತ್ತು. ಜೊತೆಗೆ ಬಿಜೆಪಿಗೆ ಸಾಕಷ್ಟು ಪಕ್ಷಗಳಿಂದ ಪೈಪೋಟಿಯು ಕೂಡ ಎದುರಾಗ್ತಾ ಇತ್ತು. ಕೊನೆಗೂ ಚುನಾವಣೆ ಶಾಂತಿಯುತವಾಗಿ ನಡೆದು ಫಲಿತಾಂಶ ಇದೀಗ ಪ್ರಕಟ ಆಗಿದೆ. ಹರಿಯಾಣದಲ್ಲಿ ಬಿಜೆಪಿ ಭರ್ಜರಿಯಾದಂಥ ಗೆಲುವನ್ನ ಸಾಧಿಸಿದ್ರೆ ಜಮ್ಮು ಕಾಶ್ಮೀರದಲ್ಲಿ ಬಿಜೆಪಿಗೆ ಮ್ಯಾಜಿಕ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಬಿಜೆಪಿ ಬಹಳ ಹೋಪ್ ಇಟ್ಕೊಂಡಿದ್ದು ಜಮ್ಮುವಿಗೆ ಸಂಬಂಧಪಟ್ಟ ಹಾಗೆ. ಕಾಶ್ಮೀರದಲ್ಲಿ ಬಿಜೆಪಿಗೆ ಅಂತ ಹೋಪ್ ಏನಿಲ್ಲ. ಕಾಶ್ಮೀರದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲಿ ಬಿಜೆಪಿ ಸ್ಪರ್ಧೆಯನ್ನು ಕೂಡ ಮಾಡಿರಲಿಲ್ಲ, ದೊಡ್ಡ ಮಟ್ಟಿಗಿನ ಹೋಪ್ ಇರಲಿಲ್ಲ ಕಾಶ್ಮೀರ ಕಣಿವೆಯಲ್ಲಿ. ಜಮ್ಮುವಿನಲ್ಲಿ ಇತ್ತು, ಆದರೆ ಹೇಳಿಕೊಳ್ಳುವಂತ ಮ್ಯಾಜಿಕ್ ಅನ್ನ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಮೊದಲಿಗೆ ರಿಸಲ್ಟ್ ಅನ್ನ ಗಮನಿಸಿ, ಆನಂತರ ಒಂದಷ್ಟು ಉಳಿದ ವಿಚಾರವನ್ನ ಗಮನಿಸ್ತಾ ಹೋಗೋಣ. ರಿಸಲ್ಟ್ ಅನ್ನ ನೀವು ಈಗಾಗಲೇ ಗಮನಿಸಿರ್ತೀರಿ. ಇನ್ನೂ ಸ್ವಲ್ಪ ಹೊತ್ತು ಬೇಕು, ಒಂದು ಐದು ಗಂಟೆ ಐದೂವರೆ ಸುಮಾರಿಗೆ ಎಲೆಕ್ಷನ್ ಕಮಿಷನ್ ವೆಬ್ಸೈಟ್ನಲ್ಲಿ ಪ್ರಕಟ ಆದ ಬಳಿಕ ಇದೇ ನಿಖರವಾದಂಥ ಅಂಕಿ ಸಂಖ್ಯೆ ಅಂತ ಹೇಳ್ಬೋದು. ಈಗ ಒಂದೆರಡು ಮೈನಸ್ ಆಗಬಹುದು ಅಥವಾ ಪ್ಲಸ್ ಆಗಬಹುದು, ಅಥವಾ ಈ ಮೈನಸ್ಸು ಪ್ಲಸ್ಸು ಬಹಳ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಅಂತೂ ಆಗೋದಿಲ್ಲ. ಇದು ಇದು ಫೈನಲ್. ಇದು ಈ ಅಂಕಿ ಸಂಖ್ಯೆಯ ಪ್ರಕಾರ ಯಾರು ಅಧಿಕಾರಕ್ಕೆ ಬರ್ತಾರೆ ಅನ್ನೋದು ಫೈನಲ್ ಆಗಿದೆ. ಆದರೆ ಎರಡು ಸ್ಥಾನ ಅವ್ರಿಗೆ ಹೋಗ್ಬೋದು ಅಥವಾ ಇವ್ರಿಗೆ ಬರ್ಬೋದು ಅಂತದ್ದಾಗ್ಬೋದು. ಸದ್ಯ ಈಗಿನ ಅಂಕಿ ಸಂಖ್ಯೆ ಏನಿದೆ ಅಂದ್ರೆ, National Conference Party N C plus Congress ಮೈತ್ರಿ ಅಥವಾ ಕಾಂಗ್ರೆಸ್ ಮೈತ್ರಿ ಅಥವಾ ಎನ್ ಸಿ ಮೈತ್ರಿ ನಲವತ್ತ ಎಂಟು ಸ್ಥಾನವನ್ನ ಪಡೆದುಕೊಂಡಿದೆ. ಒಂದಷ್ಟು ಮಾಧ್ಯಮಗಳು ಐವತ್ತು ಅಂತ ತೋರಿಸ್ತಿದ್ದಾರೆ, ಇನ್ನೊಂದಷ್ಟು ಐವತ್ತೊಂದು ಅಂತ ಹೇಳಿ. ಸದ್ಯ ನಲವತ್ತ ಎಂಟು. ಎಲೆಕ್ಷನ್ ಕಮಿಷನ್ ವೆಬ್ಸೈಟ್ನಲ್ಲಿ ಇನ್ನೂ ಸ್ವಲ್ಪ ಕಡಿಮೆ ಇದೆ, ಅಲ್ಲಿ ಇನ್ನೂ ಅಪ್ಡೇಟ್ ಆಗಬೇಕು. ನಾವು ನಲವತ್ತೆಂಟು ಅಂತ ಇಟ್ಕೊಳ್ಳೋಣ. ಬಹುಮತವನ್ನ ದಾಟು ಹೋಗಿದೆ, ಸರಳ ಬಹುಮತವನ್ನ ಪಡೆದುಕೊಂಡಂಗಾಗಿದೆ. ಅಲ್ಲಿಗೆ ಬಹುಮತ ನಲವತ್ತಾರು, ಇರುವಂತ ಕ್ಷೇತ್ರ ತೊಂಬತ್ತು.
ಇನ್ನು ಪಿ ಡಿ ಪಿ ನಾಲ್ಕು, ಬಿಜೆಪಿ ಇಪ್ಪತ್ತೊಂಬತ್ತು, ಅದರ್ಸ್ ಎಂಟು. ಈ ಅದರ್ಸ್ ಅಲ್ಲಿ ಆಮ್ ಆದ್ಮಿ ಕೂಡ ಅಲ್ಲಿ ಖಾತೆಯನ್ನು ಓಪನ್ ಮಾಡಿದೆ, ಆಮ್ ಆದ್ಮಿ ಖಾತೆಯನ್ನು ಓಪನ್ ಮಾಡಿದೆ. ಒಂದಷ್ಟು ಸಣ್ಣ ಪುಟ್ಟ ಪಕ್ಷಗಳಿದ್ದಾವೆ. ಇನ್ನೊಂದಷ್ಟು ಮಂದಿ ಕಾಂಗ್ರೆಸ್ನಿಂದ ರೆಬಲ್ ಆದ ಹೊರಗಡೆ ಹೋದಂಥವ್ರು, ಎನ್ ಸಿಯಿಂದ ರೆಬಲ್ ಆಗಿ ಹೋದಂಥವ್ರು, ಬಿಜೆಪಿಯಿಂದ ಬಂಡೆದ್ದು ಹೋದಂಥವ್ರು, ಇಂಥವರೆಲ್ಲರೂ ಕೂಡ ಇದ್ದಾರೆ. ಒಟ್ಟಾರೆಯಾಗಿ ಅದರ್ಸ್ ಎಂಟಿದ್ದಾರೆ, ಬಿಜೆಪಿ ಇಪ್ಪತ್ತೊಂಬತ್ತು, ಕಾಂಗ್ರೆಸ್ ಮೈತ್ರಿ ಅಂದ್ರೆ ಎನ್ ಸಿ ಪ್ಲಸ್ ಕಾಂಗ್ರೆಸ್ ನಲವತ್ತ ಎಂಟು, ಪಿ ಡಿ ಪಿ ನಾಲ್ಕು. ಇದನ್ನ ಕಾಂಗ್ರೆಸ್ಗೆ ಭರ್ಜರಿ ಗೆಲುವು ಅಂತ ಹೇಳ್ಬೋದಾ? ನೇರ ನೇರವಾಗಿ ಹಂಗೆ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಇಲ್ಲಿ ಕಾಂಗ್ರೆಸ್ ಮೈತ್ರಿ ಮಾಡ್ಕೊಂಡಿರೋದು ನ್ಯಾಷನಲ್ ಕಾನ್ಫರೆನ್ಸ್ ಪಾರ್ಟಿಯ ಜೊತೆಗೆ, Omar abdulha ಅವರ ಪಾರ್ಟಿ ಇದೆಯಲ್ಲ ಆ ಪಾರ್ಟಿಯ ಜೊತೆಗೆ. ಕಾಂಗ್ರೆಸ್ ಸ್ಪರ್ಧೆ ಮಾಡಿದ್ದು ಮೂವತ್ತೊಂದರಿಂದ ಮೂವತ್ತ ಎರಡು ಸ್ಥಾನಗಳಲ್ಲಿ. ಆ ಮೂವತ್ತ ಎರಡು ಮೂವತ್ತೊಂದು ಸ್ಥಾನಗಳಲ್ಲಿ ಕಾಂಗ್ರೆಸ್ ಗೆದ್ದಿರೋದು ಇದೀಗ ಏಳರಿಂದ ಎಂಟು. ಅದಿನ್ನು ಸ್ವಲ್ಪ ಹೊತ್ತಿಗೆ ಕನ್ಫರ್ಮ್ ಆಗಬೇಕು, ಏಳ ಅಥವಾ ಎಂಟ ಅಂತ ಹೇಳಿ. ಒಟ್ಟಾರೆಯಾಗಿ ಏಳು ಎಂಟು ಈ ಆಸುಪಾಸಲ್ಲಿ ಇದೀಗ ಕಾಂಗ್ರೆಸ್ ಗೆಲುವನ್ನು ಸಾಧಿಸಿದೆ. ಹೀಗಾಗಿ ಕಾಂಗ್ರೆಸ್ಗೆ ಇದು ಭರ್ಜರಿ ಗೆಲುವು, ಮಹಾ ಗೆಲುವು ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಜಮ್ಮು ಕಾಶ್ಮೀರದಲ್ಲಿ ಈ ಬಾರಿ ನಿಜವಾದಂಥ ಗೆಲುವು ಯಾರಿಗಪ್ಪ ಅಂದ್ರೆ Omar abdulha ನೇತೃತ್ವದ ನ್ಯಾಷನಲ್ ಕಾನ್ಫರೆನ್ಸ್ ಪಾರ್ಟಿಗೆ. ಕಾರಣ ಅವರು ಸ್ಪರ್ಧೆ ಮಾಡಿದ್ದೇ ಒಂದು ಐವತ್ತ ಎರಡು ಸ್ಥಾನಗಳಲ್ಲಿ. ಆ ಐವತ್ತ ಎರಡರಲ್ಲಿ ಬಹುತೇಕ ಕ್ಷೇತ್ರಗಳಲ್ಲಿ ಅವರು ಭರ್ಜರಿ ಆದಂತ ಗೆಲುವನ್ನ ಸಾಧಿಸಿದ್ದಾರೆ. ಇದೇ ನ್ಯಾಷನಲ್ ಕಾನ್ಫರೆನ್ಸ್ ಪಾರ್ಟಿ ತನ್ನ ಪ್ರಣಾಳಿಕೆಯಲ್ಲಿ ಇದ್ದಿದ್ದು ಅಥವಾ ತಾನು ಪದೇ ಪದೇ ಪ್ರಚಾರ ಮಾಡ್ತಿದ್ದೇನು, ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದಾಗಿದೆಯಲ್ಲ ಮತ್ತೊಮ್ಮೆ ವಾಪಸ್ ತರ್ತೀವಿ, ಜಮ್ಮು ಕಾಶ್ಮೀರಕ್ಕೆ ರಾಜ್ಯ ಸ್ಥಾನಮಾನವನ್ನು ಕೊಡ್ತೀವಿ ಎನ್ನುವ ರೀತಿಯಲ್ಲಿ ಪ್ರಚಾರವನ್ನ ಮಾಡಿದ್ರು. ಈಗ ಅವರಿಗೆ ಜನ ಅಲ್ಲಿ ಮನ್ನಣೆಯನ್ನು ಹಾಕಿದ್ದಾರೆ ಅಥವಾ ಅತಿ ಹೆಚ್ಚು ಸ್ಥಾನವನ್ನು ಕೂಡ ನೀಡಿದ್ದಾರೆ. ಇನ್ನುಳಿದಂತೆ ಬೇರೆ ಬೇರೆ ಒಂದಷ್ಟು ವಿಚಾರಗಳನ್ನ ಗಮನಿಸ್ತಾ ಹೋಗೋಣ. Jammu Kashmir ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸಾಕಷ್ಟು ಸಮಸ್ಯೆಯಿಂದ ಕೂಡಿರುವಂತಹ ಪ್ರದೇಶ ಅದು. ನಮ್ಮ ದೇಶದ ಹಣೆ ಅಂತ ನಾವು ಕರಿತೀವಿ ಅಥವಾ ಮುಕುಟ ಅಂತ ಕರಿತೀವಿ. ಸೆಕ್ಯೂರಿಟಿ ಸಮಸ್ಯೆಯಿಂದ ಹಿಡಿದು ಉಗ್ರಗಾಮಿಗಳ ಆ ಸಮಸ್ಯೆಯಿಂದ ಹಿಡಿದು ನೂರ ಎಂಟು ಸಮಸ್ಯೆ ಬಿಡಿ ಅಲ್ಲಿ. ಅಲ್ಲಿ ಪ್ರತಿ ಚುನಾವಣೆ ಸಂದರ್ಭದಲ್ಲಿ ಕಲ್ಲು ತೂರಾಟ, ಕರ್ಫ್ಯೂ ಹೇರಿಕೆ, ಗಲಾಟೆ ಅಂಥದ್ದೆಲ್ಲವೂ ಕೂಡ ನೋಡ್ತಾ ಇದ್ವಿ. ಆದ್ರೆ ಒಂದು ಖುಷಿಯ ವಿಚಾರ ಅಂದ್ರೆ ಈ ಬಾರಿಯ ಚುನಾವಣೆ ಅತ್ಯಂತ ಶಾಂತಿಯುತವಾಗಿ ನಡೀತು. ಜೊತೆಗೆ ಜನ ಕೂಡ ವೋಟ್ ಮಾಡೋದಕ್ಕೆ ಮುಂದೆ ಬಂದ್ರು. ನಮಗೆ ಇಂಥವ್ರು ಬೇಕು ಅಂತ ಆಯ್ಕೆ ಮಾಡೋದಕ್ಕೆ ಜನ ಮುಂದೆ ಬಂದ್ರು. ಅಂದ್ರೆ ಇಂಥವ್ರು ನಮ್ಮನ್ನು ಆಡಳಿತ ನಡೆಸಬೇಕು ಅಂತ ಹೇಳಿ ಅದು ಖುಷಿಯ ವಿಚಾರ. ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದಾದ ಕಾರಣಕ್ಕಾಗಿ ಅಷ್ಟು ಶಾಂತಿಯುತವಾಗಿತ್ತಾ ಏನೋ ಗೊತ್ತಿಲ್ಲ, ಅದು ನಾನಾ ರೀತಿಯಲ್ಲಿ ವಿಶ್ಲೇಷಣೆ ಮಾಡಲಾಗಿದೆ. ಒಟ್ಟಾರೆಯಾಗಿ ಶಾಂತಿಯುತವಾಗಿ ಚುನಾವಣೆ ನಡೀತು. ಇನ್ನು ಜಮ್ಮು ಕಾಶ್ಮೀರದಲ್ಲಿ ಹಿಂದಿನಿಂದಲೂ ಕೂಡ ಬಿಜೆಪಿಗೆ ಹೇಳ್ಕೊಳ್ಳುವಂತ ಬೇಸಿಲ್ಲ. ಎರಡು ಸಾವಿರದ ಎರಡರ ಸಂದರ್ಭದಲ್ಲಿ ಬರೀ ಒಂದು ಸ್ಥಾನ ಗೆದ್ಕೊಂಡಿದ್ರು. ಅದಾದ ಬಳಿಕ ನಿಧಾನಕ್ಕೆ ಬಿಜೆಪಿ ಗೇನ್ ಆಗೋದಕ್ಕೆ ಶುರುವಾಗಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಪ್ಪತ್ತ ಐದು ಸ್ಥಾನವನ್ನ ಪಡೆದು ಆಗ ಅತಿ ಹೆಚ್ಚು ಸ್ಥಾನವನ್ನ ಪಡೆದಂತ ಪಿ ಡಿ ಪಿ ಇಪ್ಪತ್ತೆಂಟು ಸ್ಥಾನ ಪಡೆದುಕೊಂಡಿದ್ರು. ಅವ್ರ ಜೊತೆಗೆ ಮೈತ್ರಿ ಮಾಡ್ಕೊಂಡ್ರು. ಅದಾದ ಬಳಿಕ ಆ ಮೈತ್ರಿಯಿಂದ ವಾಪಸ್ ಬಂದ್ರು ಬಿಜೆಪಿ. ಆ ಬಿಜೆಪಿ ಮೈತ್ರಿ ಮಾಡ್ಕೊಂಡು ತೀವ್ರ ವಿರೋಧ ಎದುರಾಗಿತ್ತು. ಸೈದ್ಧಾಂತಿಕ ವಿರೋಧಿಗಳು ಅದು ಹೇಗೆ ಮೈತ್ರಿ ಮಾಡ್ಕೊಂಡ್ಬಿಟ್ರು ಅಂತ. ಒಟ್ಟಾರೆಯಾಗಿ ಅಧಿಕಾರಕ್ಕೋಸ್ಕರ ಯಾರು ಏನ್ ಬೇಕಾದ್ರೂ ಮಾಡ್ತಾರೆ ಬಿಡಿ, ಒಟ್ಟಾರೆಯಾಗಿ ಮೈತ್ರಿಯನ್ನು ಕೂಡ ಮಾಡ್ಕೊಂಡ್ರು.
ಅಧಿಕಾರಕ್ಕೆ ಬಂದರು. ಅದಾದ ಬಳಿಕ ಮೈತ್ರಿಯಿಂದ ವಾಪಸ್ ಬಂದರು. ಆಗ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಿಕೆ ಮಾಡಲಾಗಿತ್ತು ಹದಿನೆಂಟರ ಸುಮಾರಿಗೆ. ಅದು ಈಗಲೂ ಕೂಡ ಅಲ್ಲಿ ಅಸ್ತಿತ್ವದಲ್ಲಿ ಇತ್ತು ಜಮ್ಮು ಕಾಶ್ಮೀರದಲ್ಲಿ. ಇದು ಬಿಜೆಪಿ ವಿಚಾರ, ಹೇಳ್ಕೊಳ್ಳುವಂತ ಅಸ್ತಿತ್ವ ಇರಲಿಲ್ಲ. ಹಿಂದಿನಿಂದಲೂ ಕೂಡ ಬಹಳ ಸ್ಟ್ರಾಂಗ್ ಆಗಿ ಅಲ್ಲಿ ಗ್ರಿಪ್ ಅನ್ನು ಹೊಂದಿದಂದ್ರೆ National Conference Party, Omar Abdullah party, ಅವ್ರ ತಂದೆ ಫಾರೂಕ್ ಅಬ್ದುಲ್ಲಾ ಇದಾರಲ್ಲ, ಅವರು ತುಂಬಾ ಸ್ಟ್ರಾಂಗ್ ಆಗಿ ಅಲ್ಲಿ ಹೋಲ್ಡ್ ಅನ್ನ ಇಟ್ಕೊಂಡಿದ್ರು. ಕಾಂಗ್ರೆಸ್ ತಕ್ಕ ಮಟ್ಟಿಗೆ ಹೋಲ್ಡ್ ಇಟ್ಕೊಂಡಿತ್ತು. ಅದಾದ ಬಳಿಕ ಪಿ ಡಿ ಪಿ ಕೂಡ ಬಹಳ ದೊಡ್ಡ ಪಾರ್ಟಿಯಾಗಿ ಹಂತ ಹಂತವಾಗಿ ಎಮರ್ಜ್ ಆಗ್ತಾ ಇತ್ತು, ಮೆಹಬೂಬಾ ಮುಫ್ತಿ ಅವರ ಪಾರ್ಟಿ. ಇನ್ನುಳಿದಂತೆ ಸಣ್ಣ ಪುಟ್ಟ ಪಕ್ಷಗಳೆಲ್ಲವೂ ಕೂಡ ಇದ್ವು. ಒಟ್ಟಾರೆಯಾಗಿ ಹಿಂದಿನಿಂದಲೂ ಕೂಡ ಹೋಲ್ಡ್ ಇಟ್ಕೊಂಡು ಬಂದಿದ್ದಂಥ ನ್ಯಾಷನಲ್ ಕಾನ್ಫರೆನ್ಸ್ ಪಾರ್ಟಿ ಈ ಬಾರಿ ಮತ್ತೊಮ್ಮೆ ಅಲ್ಲಿ ಅಧಿಕಾರಕ್ಕೆ ಬರುವಲ್ಲಿ ಯಶಸ್ವಿ ಆಗಿದೆ. ಈ ಬಾರಿ ಅದು ಯಾರಿಗೆ ಹಿನ್ನಡೆ ಅಂತ ಕರಿತಾ ಇದ್ದೀವಿ ಅಂದ್ರೆ ಅದು ಬಿಜೆಪಿಗೆ. ಕಾರಣ, ಬಿಜೆಪಿ ಈ ಬಾರಿ ಜಮ್ಮು ಕಾಶ್ಮೀರದಲ್ಲಿ ಬಹಳ ದೊಡ್ಡ ಮಟ್ಟಿಗಿನ ಹೋಪನ್ನ ಇಟ್ಕೊಂಡಿತ್ತು ಅಥವಾ ಬಹಳ ದೊಡ್ಡ ಮಟ್ಟಿಗಿನ ನಿರೀಕ್ಷೆಯನ್ನ ಇಟ್ಕೊಂಡಿತ್ತು. ಬಿಜೆಪಿ ಇಟ್ಕೊಂಡಂತ ನಿರೀಕ್ಷೆ ಏನು? ನಾವು ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ರದ್ದು ಮಾಡಿದ್ದೇವೆ. ಈ ರದ್ದು ಮಾಡಿದಂಥ ಕಾರಣಕ್ಕಾಗಿ ಜಮ್ಮು ಕಾಶ್ಮೀರದಲ್ಲಿ ಬಹಳ ದೊಡ್ಡ ಮಟ್ಟಿಗಿನ ಬದಲಾವಣೆ ಆಗ್ತಾ ಇದೆ, ಬಹಳ ದೊಡ್ಡ ಮಟ್ಟಿಗಿನ ಅಭಿವೃದ್ಧಿ ಆಗ್ತಾ ಇದೆ. ನಮ್ಮಿಂದಾಗಿ ಜಮ್ಮು ಕಾಶ್ಮೀರದಲ್ಲಿ ಎಲ್ಲ ರೀತಿಯಾಗಿಯೂ ಕೂಡ ಬದಲಾವಣೆ ಆಗಿದೆ, ಹೀಗಾಗಿ ಜನ ನಾವು ಮಣೆ ಹಾಕಬಹುದು ಅಂತ ಬಿಜೆಪಿ ಈ ರೀತಿಯಾಗಿ ಹೋಪನ್ನ ಇಟ್ಕೊಂಡ್ರೆ, ಅತ್ತ ನ್ಯಾಷನಲ್ ಕಾನ್ಫರೆನ್ಸ್ ಪಾರ್ಟಿ ಇದಕ್ಕೆ ಆಪೋಸಿಟ್ ಆಗಿ ಪ್ರಚಾರವನ್ನ ಮಾಡ್ತಾ ಇತ್ತು. ನಾವು ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ಮತ್ತು ವಾಪಸ್ ತರ್ತೀವಿ, ರಾಜಸ್ಥಾನ ಮನವನ್ನು ಮತ್ತೊಮ್ಮೆ ವಾಪಸ್ ಕೊಡ್ತೀವಿ ಅಂತ ಹೇಳಿ. ಹೀಗಾಗಿ ಬಿಜೆಪಿ ನಾಯಕರು ಕಾಂಗ್ರೆಸ್ಗೆ ಪ್ರಶ್ನೆ ಮಾಡ್ತಾ ಇದ್ರು, ನಿಮ್ಮ ಜೊತೆ ಮೈತ್ರಿ ಮಾಡ್ಕೊಂಡಿರುವಂತ ಎನ್ ಸಿ ಪ್ರಣಾಳಿಕೆಯಲ್ಲಿ ಹೀಗಿದೆ, ನೀವು ಅದಕ್ಕೆ ಏನ್ ಹೇಳ್ತೀರಿ ಅನ್ನೋ ರೀತಿಯಲ್ಲಿ ಪ್ರಶ್ನೆಯನ್ನ ಮಾಡ್ತಾ ಇದ್ರು ಬಿಜೆಪಿ ನಾಯಕರು. ಒಟ್ಟು ಅಂಥದ್ದೆಲ್ಲವೂ ಕೂಡ ನಡೀತಿತ್ತು. ಅಂದ್ರೆ ಇವರು ತ್ರೀ ಸೆವೆಂಟಿ ರದ್ದತಿಯನ್ನೇ ಮುನ್ನೆಲೆಗೆ ತರ್ತಾ ಇದ್ರೆ, ನ್ಯಾಷನಲ್ ಕಾನ್ಫರೆನ್ಸ್ ತ್ರೀ ಸೆವೆಂಟಿ ರದ್ದತಿಯನ್ನ ಮುನ್ನೆಲೆಗೆ ತರ್ತಾ ಇದ್ರು. ಹೇಗೆ ಅಂದ್ರೆ ನಾವು ಅದನ್ನು ವಾಪಸ್ ಮತ್ತೆ ತರ್ತೀವಿ ಅಂತ ಹೇಳಿ. ಆದ್ರೆ ಜನ ಈಗ ಮಣೆ ಹಾಕಿದ ಯಾರಿಗೆ? ಬಿಜೆಪಿಗಲ್ಲ, ನ್ಯಾಷನಲ್ ಕಾನ್ಫರೆನ್ಸ್ ಪಾರ್ಟಿಗೆ. ಇನ್ನು ಬಿಜೆಪಿ ಬಹಳ ಹೋಪ್ ಇಟ್ಕೊಂಡಿದ್ದು ನಾನು ಆಗ್ಲೇ ಹೇಳ್ತಾ ಇದ್ದಾಗೆ ಜಮ್ಮು ಭಾಗದಲ್ಲಿ ಜಮ್ಮು ಭಾಗದಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಮ್ಯಾಜಿಕ್ ಮಾಡ್ಲಿಕ್ಕೆ ಸಾಧ್ಯ ಆಗದೇ ಇದ್ರೂ ಕೂಡ ತಕ್ಕ ಮಟ್ಟಿಗೆ ಬಿಜೆಪಿಯಲ್ಲಿ ಒಂದು ಹಂತಕ್ಕೆ ಪ್ರಾಬಲ್ಯವನ್ನು ಸಾಧಿಸಿದೆ. ಹಿಂದೂ ಸಮುದಾಯದವರು ಹೆಚ್ಚಿರುವಂತಹ ವಿಧಾನಸಭಾ ಕ್ಷೇತ್ರ ಜಮ್ಮು ಭಾಗದಲ್ಲಿದೆ. ಈ ಬಾರಿಯಲ್ಲಿ ಒಂದಷ್ಟು ಬದಲಾವಣೆ ಕೂಡ ಆಗಿತ್ತು ಕ್ಷೇತ್ರ ಪುನರ್ವಿಂಗಡಣೆಯ ಸಂದರ್ಭದಲ್ಲಿ. ಏನಾಗಿತ್ತು ಅಂದ್ರೆ ಅಲ್ಲಿ ಹಿಂದೆ ಇದ್ದ ಕ್ಷೇತ್ರಗಳು ಮೂವತ್ತ ಏಳು, ಕ್ಷೇತ್ರ ಪುನರ್ವಿಂಗಡಣೆ ಮಾಡಿ ಜಮ್ಮು ಭಾಗದಲ್ಲಿ ಅದನ್ನ ನಲವತ್ಮೂರಕ್ಕೇರಿಸಲಾಗಿತ್ತು. ಬಿಜೆಪಿ ತನಗೆ ಬೇಕಾದ ರೀತಿಯಲ್ಲಿ ಲಾಭ ಮಾಡಿಕೊಳ್ಳೋದಕ್ಕೆ ಈ ರೀತಿಯಾಗಿ ಮಾಡ್ತು ಅಂತ ಒಂದಷ್ಟು ಮಾತುಗಳು ಕೂಡ ಕೇಳಿ ಬಂದಿತ್ತು. ಮೂವತ್ತ ಏಳಿತ್ತು ಮುಂಚೆ ಕ್ಷೇತ್ರ, ನಲವತ್ಮೂರಕ್ಕೆ ಏರಿಕೆ ಮಾಡಿತ್ತು. ಇನ್ನು ಅದೇ ಕಾಶ್ಮೀರ ಕಣಿವೆ, ಮುಸ್ಲಿಮರ ಪ್ರಾಬಲ್ಯ ಇರುವಂತಹ ಆ ಭಾಗ, ಆ ಕಾಶ್ಮೀರದಲ್ಲಿ ನಲವತ್ತ ಆರು ಕ್ಷೇತ್ರಗಳಿದ್ವು, ಅದನ್ನ ಒಂದು ಕ್ಷೇತ್ರ ಜಾಸ್ತಿ ನಲವತ್ತ ಏಳು ಮಾಡಲಾಗಿತ್ತು. ಕೇವಲ ಒಂದೇ ಒಂದು ಕ್ಷೇತ್ರ ಅಲ್ಲಿ ಜಾಸ್ತಿ ಮಾಡಲಾಗಿತ್ತು. ಆದ್ರೆ ಇಲ್ಲಿ ಮಾತ್ರ ಆರು ಕ್ಷೇತ್ರವನ್ನ ಜಾಸ್ತಿ ಮಾಡಲಾಗಿತ್ತು. ಆದ್ರೆ ಇದು ಬಿಜೆಪಿಗೆ ಬಹಳ ದೊಡ್ಡ ಮಟ್ಟಿಗೆ ಲಾಭವನ್ನ ತಂದುಕೊಟ್ಟ ಹಾಗೆ ಕಾಣಿಸ್ತಾ ಇಲ್ಲ. ಇನ್ನು ಎನ್ ಸಿ ಯಾಕೆ ಇಲ್ಲಿ ಪ್ರಾಬಲ್ಯವನ್ನ ಮೆರಿತು ಅಥವಾ ಎನ್ ಸಿಗೆ ಜನ ಮಣೆ ಹಾಕಿದ್ರು ಅಂದ್ರೆ, ಈ ಸರ್ತಿ ಪಕ್ಷವನ್ನ ಬಲವಾಗಿ ಕಟ್ಟುವಲ್ಲಿ ಅವರು ಯಶಸ್ವಿಯಾದ್ರು. ಜೊತೆಗೆ ಸಂಘಟನೆಯು ಕೂಡ ಬಹಳ ಚೆನ್ನಾಗಿತ್ತು. ಜೊತೆಗೆ ಜನಕ್ಕೆ ರೂಟ್ ಲೆವೆಲ್ ಅಲ್ಲಿ ತಲುಪುವಲ್ಲೂ ಕೂಡ ಯಶಸ್ವಿ ಆಗಿಬಿಟ್ರು. ಜೊತೆಗೆ ಆರ್ಟಿಕಲ್ ತ್ರೀ ಸೆವೆಂಟಿ ಮತ್ತೊಮ್ಮೆ ವಾಪಸ್ ತರ್ತೀವಿ ತರ್ತೀವಿ ಎನ್ನುವಂಥ ಪ್ರಚಾರ ಕಾಶ್ಮೀರ ಕಣಿವೆಯಲ್ಲಿ, ಮುಸ್ಲಿಮರು ಪ್ರಾಬಲ್ಯ ಇರುವಂಥ ಕಾಶ್ಮೀರ ಕಣಿವೆಯಲ್ಲಿ ಎನ್ ಸಿಗೆ ಸ್ವಲ್ಪ ಮಟ್ಟಿಗೆ ಸ್ಟ್ರಾಂಗ್ ಆಗೋದಕ್ಕೂ ಕೂಡ ಕಾರಣ ಆಯಿತು.
ಇನ್ನು ಬಿಜೆಪಿಗೆ ಯಾಕೆ ಹಿನ್ನಡೆ? ಬಿಜೆಪಿ ಬಹಳ ದೊಡ್ಡ ಮಟ್ಟಿಗೆ ಹೋಪ್ ಇಟ್ಕೊಂಡಿತ್ತಲ್ಲ, ಯಾಕೆ ನಿರಾಸೆ ಆಯಿತು? ಅದಕ್ಕೆ ಕಾರಣಗಳನ್ನು ಪಟ್ಟಿ ಮಾಡೋದು ಬಹಳ ಕಷ್ಟ. ಜನ ಅಲ್ಲಿ ಯಾವುದನ್ನು ಅಕ್ಸೆಪ್ಟ್ ಮಾಡಿದ್ರು, ಯಾವುದನ್ನು ರಿಜೆಕ್ಟ್ ಮಾಡಿದ್ರು ಅನ್ನೋದು ಗೊತ್ತಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಜಮ್ಮು ಕಾಶ್ಮೀರದ ಹೊಸ ಮುಖ್ಯಮಂತ್ರಿಯಾಗಿ ಎನ್ ಸಿಯ ಮುಖಂಡ ಆಗಿರುವಂಥ Omar abdulha ಅವರ ಹೆಸರನ್ನ ಈಗಾಗಲೇ ಅವರ ತಂದೆ ಫಾರೂಕ್ ಅಬ್ದುಲ್ಲಾ ಘೋಷಣೆ ಮಾಡಿ ಆಗಿದೆ. ಒಟ್ಟಾರೆಯಾಗಿ ಜಮ್ಮು ಕಾಶ್ಮೀರದಲ್ಲಿ ಕಾಂಗ್ರೆಸ್ ಮೈತ್ರಿ ಅಧಿಕಾರವನ್ನು ಹಿಡಿತಾ ಇದೆ. ಮುಂದೆ ಯಾವ ರೀತಿಯಾಗಿರುತ್ತೆ ಜಮ್ಮು ಕಾಶ್ಮೀರ ಕಾದು ನೋಡಬೇಕು. ಇಲ್ಲಿವರೆಗೊಂದು ಆಡಳಿತ ಪಕ್ಷ ಅಂತ ಇರಲಿಲ್ಲ. ಹೆಚ್ಚು ಕಡಿಮೆ ಎರಡ್ ಸಾವಿರದ ಹದಿನೆಂಟರ ಬಳಿಕ ಬರೀ ರಾಷ್ಟ್ರಪತಿ ಆಳ್ವಿಕೆ ಹೇರಿಕೆಯಲ್ಲಿತ್ತು. ಆದರೆ ಒಂದು ಆಡಳಿತ ಪಕ್ಷ ಅಂತ ಬರ್ತಾ ಇದೆ, ಈಗೊಬ್ರು ಮುಖ್ಯಮಂತ್ರಿ ಅಂತ ಬರ್ತಿದ್ದಾರೆ. ಯಾವ ರೀತಿಯಾಗಿ ಮುನ್ನಡೆಸ್ಕೊಂಡು ಹೋಗ್ತಾರೆ ನೋಡೋಣ, ಅದೆಲ್ಲದನ್ನು ಕೂಡ ಕಾದು ನೋಡಬೇಕಾಗಿದೆ. ಈ ಆರ್ಟಿಕಲ್ ತ್ರೀ ಸೆವೆಂಟಿಗೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಜಟಾಪಟಿ ಶುರುವಾಗ್ಬೋದು. ಯಾಕಂದ್ರೆ ಈಗಾಗಲೇ ಎನ್ ಸಿ ನಾಯಕರು ಹೇಳ್ತಿದ್ದಾರೆ ನಾವು ವಾಪಸ್ ತರ್ತೀವಿ ವಾಪಸ್ ತರ್ತೀವಿ ಅಂತ. ಎಷ್ಟರ ಮಟ್ಟಿಗೆ ಅವ್ರಿಗೆ ವಾಪಸ್ ತರೋದಕ್ಕೆ ಸಾಧ್ಯ ಆಗುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಇದೇ ವಿಚಾರ ಸುಪ್ರೀಂ ಕೋರ್ಟ್ ವರೆಗೆ ಹೋಗಿ ಸುಪ್ರೀಂ ಕೋರ್ಟ್ ಎಲ್ಲ ಅರ್ಜಿಗಳನ್ನು ಕೂಡ ವಜಾಗೊಳಿಸಾಗಿದೆ ಈಗಾಗಲೇ. ಹೀಗಾಗಿ ಏನು ಆಗುತ್ತೆ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಇದು ಜಮ್ಮು ಕಾಶ್ಮೀರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರ. ಬಿಜೆಪಿಗೆ ಹಿನ್ನಡೆ ಆಗಿದ್ರೆ ಕಾಂಗ್ರೆಸ್ ಮೈತ್ರಿಗೆ ಅಥವಾ ಎನ್ ಸಿ ಮೈತ್ರಿಗೆ ಅಲ್ಲಿ ಗೆಲುವಾಗಿ ಅಧಿಕಾರವನ್ನು ಹಿಡಿತಾ ಇದ್ದಾರೆ. ಬಂಧುಗಳು, ನಿಮಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.